ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
Airbus H two thirty.
ಪ್ರಚಾರ ಆಗಿಲ್ಲ ಹಂಗಿಲ್ಲ.
Thank you, sir.
Two crore.
Arupa, sir.
sir, ಒಂದು ನಿಮಿಷ.
ಮಾಡ್ಲ ಆಯ್ತಾ ಸರ್?
ಇಲ್ಲಿ ನಿಂದ್ರಿ ಸರ್, ಇಲ್ಲಿ ಕ್ಯಾಮ್ರಾಮ್ಯಾನ್ಗಳಂತ.
ಏ, ನಿಮ್ಮ ಮಾಧ್ಯಮದಲ್ಲಿ ಜನ ಹೋಗ್ತೀರಿ?
three thousand eight hundred, sir, we gave discount. three thousand eight hundred.
ಏ, ಎಲ್ಲ ಆಡಾಡ್ರಪ್ಪ.
Please.
ಮತ್ತೆ ಹುಡುಗರು ಬಿಟ್ಬಿಡಿ sir.
Sir, you tell me, tell us, Nehem, how was the experience?
Sixty peoples Khadri.
sixty people, sir.
ಮಾಧ್ಯಮದವ್ರು ನೀವು ಎಷ್ಟು ಜನ ಇದ್ದೀರಪ್ಪ?
ಸರ್ ಈಗ
ಒಂದು ಥರ್ಟಿ ಫೈವ್ ಒನ್ ಸಿಕ್ಸ್ಟಿ ಇದೆ ಸರ್.
ಈಗ ಈಗ ಎಷ್ಟು?
ಈಗ ಪ್ರೆಸೆಂಟ್ ಇಲ್ಲ ಒಂದು ಹತ್ತು ಹದಿನೈದು.
ಈಗ ಈಗಿಲ್ಲ, ಒಂದು ಒಂದು
ಈಗ ಹೋಗ್ತೀರಾ? ಈಗ ಕೂತಿದ್ದೀರಾ ಹೆಲಿಕಾಪ್ಟರ್ ಅಲ್ಲಿ?
ಈಗ ಹೋಗ್ತೀವಿ ಸರ್, ಈಗ ಹೋಗ್ತೀವಿ ಸರ್, ಈಗ ಹೋಗ್ತೀವಿ ಸರ್, ನೀವು ಕಳ್ಸಿ
Sir, last
ಪ್ರೆಸೆಂಟ್ ಒಂದು ನಾಲ್ಕೈದು ಮಂದಿ ಇದೆ.
ಹೋಗ್ತೀವಿ
ಟೆನ್. ಒಂದು, ಎರಡು, ಮೂರು, ನಾಲ್ಕು. ಹಿಂಗ್ ಬಾ ಮಗ.
ಸರ್.
ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನೈದು.
ಅಲ್ಲೋ ಬರ್ತೀನಿ, ಫೋಟೋದಾಗ ಬರ್ತೀನಿ.
ಕಮ್ಮಿ. ಹಾ ಅಮ್ಮ, ಇದು fifteen school budget fifteen.
fifteen students.
How much happened?
पचास हो गया और दस.
ಅಭಿ ಫಿಫ್ಟಿ ಫೈವ್ ಇದು ನಾಲ್ಕು, ಐದು ಆಯ್ತು, ಇಪ್ಪತ್ತೈದು. ಏ ಬೆ- ಬಿಡಪ್ಪ. ಯಾರು ನಾನು ಯಾರು ಗೊತ್ತಾ? ಹೇಳಿ, ಮನೆಯಲ್ಲಿ ಹೇಳಿ. ಜಮೀರ್ ಅಹಮದ್ ಅಂಕಲ್ ಎಲ್ಲರೂ. ಬಾ ಮಗಳೇ ನೀನು.
hundred people are coming. hundred people are coming. That day you come, sir. It will be very good. hundred sixteen.
When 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 ಇದೆ ಇಕ್ಕೋ ಹೋಗ್, ಮಕ್ಕಳಿಗೆ ಚೆನ್ನಾಗ ಇದು ಮಾಡು.
Thank you so much, Zameer Ahmed sir.
ಅಮ್ಮ ಇಲ್ಲೇ
Thank you so much, sir. I really appreciate
ಹೋಗ್ರಮ್ಮ. ಏ ಧೈರ್ಯ ಮಾ. ಏ, ಇಬ್ರು ಮುಂದೆ ಕುಣ್ಸು. ಏ, ಇಬ್ರು ಮುಂದೆ ಕುಣ್ಸು. ಇದು ಆ ಮುಂದೆ ಕುಣ್ಸು. ಆ ನಾನ್ ಕೂತ್ಕೊಳಂಗಿಲ್ಲ, ನಾನ್ ಟ್ರೈ ಮಾಡಂಗಿಲ್ಲ. ಕೂತ್ಕೊಳ್ಬೋದು, ಟ್ರೈ ಮಾಡಂಗಿಲ್ಲ.
Sir, can I send her?
ಏ ಇಲ್ಲ ಬಾ.
ಅವರೆಲ್ಲರೂ ಎಷ್ಟು ಖುಷಿ ಖುಷಿಯಾಗಿ ಅವರು ಹೆಲಿಕಾಪ್ಟರ್ ಕೂತಿದ್ದಾರೆ ಅಂತಂದ್ರೆ ಆ, ಇದು ಪದಗಳಲ್ಲೇ ವರ್ಣಿಸಕ್ಕೆ ಅಸಾಧ್ಯವಾಗಿದೆ. ನಮ್ಮ ಹಂಪಿ ಇಡೀ ಜಗತ್ತಿನಲ್ಲಿ ತೆರೆದಂತ ಒಂದು ವಸ್ತು ಸಂಗ್ರಹಾಲಯ ಅಂತ ಹೇಳಿ ಕರೀತಾರೆ. ಅಂತಹ ಒಂದು ದೊಡ್ಡ ವಸ್ತು ಸಂಗ್ರಹಾಲಯವನ್ನು ಇವತ್ತು ಹೆಲಿಕಾಪ್ಟರ್ ನೋಡ್ತಾ ಇರೋದು ಬಹಳ ವಿಶೇಷ ಅಂತ ಹೇಳ್ಬೋದು. ಸೊ ಈ ಕುರಿತು ನಮ್ ಜೊತೆ ಇದ್ದಾನೆ ಒಬ್ಬ ಆ, ವಿದ್ಯಾರ್ಥಿ. ಆ, ಏನ್ ಹೇಳ್ತೀಯ? ಆ, ಜಮೀರ್
ಅವರಿಗೆ ತುಂಬಾ ಧನ್ಯವಾದಗಳು. ನಮಗೆ ಬಹಳ ಖುಷಿ ಆಗ್ತಿದೆ. ಅವರಿಗೆ ಕೋಟಿ ಕೋಟಿ ಧನ್ಯವಾದಗಳು ಅಂತ ಮಾತಾಡಲಿಕ್ಕೆ ಇಷ್ಟಪಡ್ತೀನಿ.
ನಿಜವಾಗ್ಲೂ ನಮ್ಮ ತೋಟಗಳನ್ನ ನೋಡ್ತಾ ಇರೋದು, ಕಮಲಾಪುರ ಕೆರೆ ನೋಡ್ತಾ ಇರೋದು. ಈ ನಮ್ಮ ರಾಯಲ್ ಎನ್ಕ್ಲೋಸರ್ ಈಗ ನಾವು ಆ, ಹೋಗ್ತಾ ಇದ್ದೇವೆ. ರಾಯಲ್ ಎನ್ಕ್ಲೋಸರ್ ಕಡೆ ಆ, ಹೋಗ್ತಾ ಇದ್ದೇವೆ. ದೃಶ್ಯಾವಳಿ ನೋಡ್ತಾ ಇರೋದು ಅಜಾರಾಮ ಟೆಂಪಲ್ ಅದ್ಭುತವಾಗಿ ಕಾಣ್ತದೆ. ಕೃಷ್ಣ ದೇವರ ಅರಮನೆ ಕೂಡ ಇಲ್ಲಿ ದೃಶ್ಯಾವಳಿ ನೋಡ್ತಾ ಇರೋದು. ಮಹಾನದಿ ದೀಪ, ಪುಷ್ಕರಣಿ ಅದ್ಭುತವಾಗಿ ಎಲ್ಲ ಕಾಣ್ತಾ ಇದೆ ಇದರಲ್ಲಿ. ಆ, ಇಲ್ಲಿ ನೋಡ್ತಾ ಇರೋದು ತೋಟದಲ್ಲಿ ಎಷ್ಟು ಬ್ಯೂಟಿಫುಲ್ ಆಗಿ ಕಾಣ್ತಾ ಇದೆ ಅಂತ ಹೇಳಿ. ಅದ್ರ ಜೊತೆಗೆ ಕೆರೆ, ಕಮಲಾಪುರದ ಕೆರೆ ಕೂಡ ನೀವು ಅದ್ಭುತವಾಗಿ ಇದನ್ನ ಆ, ನೋಡಬಹುದು. ಸೊ ಹೆಲಿಕಾಪ್ಟರ್ ನೋಡ್ತಾ ಇರೋದೇ ಒಂದು ಸೊಬಗಂತಾನೆ ನಾವು ಹೇಳ್ಬೋದು. ಸೊ ಈ ಒಂದು ಅವಕಾಶವನ್ನು ರೈತರಿಗೆ ಮತ್ತು ಶಾಲಾ ಮಕ್ಕಳಿಗೆ, ಮಾಧ್ಯಮದವರಿಗೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಜಮೀರ್ ಅಹಮದ್ ಸ್ವಾಮಿಗೆ ನಿಜವಾಗ್ಲೂ ಅನಂತ ಧನ್ಯವಾದಗಳನ್ನು ಹೇಳ್ತಾ ಇದ್ದೇವೆ ನಾವು. ಇಡೀ ಕಮಲಾಪುರ ನೋಡಿ ಒಂಥರ ಚಿತ್ರ ತರ ಕಾಣ್ತಾ ಇದೆ. ಮಕ್ಕಳಂತೂ ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ಬಿಡುತ್ತೆ. ಆ, ನೋಡ್ತಾರಲ್ಲ ಮಕ್ಕಳೆಲ್ಲ ಅದ್ಭುತವಾಗಿ ಖುಷಿ ಖುಷಿಯಿಂದ ನೋಡ್ತಾ ಇದ್ದಾರೆ. ಆ ಇಲ್ಲಿನ ನಾವು ಇಳಿಯುವಂತ ಪ್ಲೇಸ್ ಹತ್ರ ಬರ್ತಾ ಇದೆ. ಸೊ ಆ ಮಕ್ಕಳು ಇಡೀ ಬದುಕಲ್ಲೇ, ಲೈಫ್ ಅಲ್ಲೇ ಮರೆಯಲ್ಲಂತಾನೆ ಹೇಳ್ಬೋದು ಈ ಒಂದು ಆ, ಸಂದರ್ಭವನ್ನು. ಸೊ ಮತ್ತೊಮ್ಮೆ ಮತ್ತೊಮ್ಮೆ ಜಮೀರ್ ಅಹಮದ್ ಸರ್ಗೆ ಸೊ ಅನಂತ ಅನಂತ ಸೊ ಧನ್ಯವಾದಗಳು. ಸೊ ಅಲ್ಲಿ ಕಾಣ್ತಾ ಮಕ್ಕಳನ್ನ ನೆಕ್ಸ್ಟ್ ಕಳಿಸ್ತಾ ಇದ್ದಾರೆ. ನೆಕ್ಸ್ಟ್ ಅವರೇ ಹೋಗ್ತಾ ಇದಾರೆ, ಅಲ್ಲಿ ಇರ್ತಕ್ಕಂಥ ಮಕ್ಕಳೇ ಹೋಗ್ತಾರೆ. ಸೊ ಅವ್ರಿಗೆಲ್ಲರಿಗೂ ಜಮೀರ್ ಅಹಮದ್ ಸರ್ ವ್ಯವಸ್ಥೆ ಮಾಡಿದ್ದಾರೆ. ಹೋಗಿ ಬಂದ್ರೆ ಏನ್ ಅನ್ಸುತ್ತೆ?
ನಮಗೆ ಇದು ಜಮೀರ್ ಸಾರಿಗೆ ತುಂಬಾ ತುಂಬಾ ಧನ್ಯವಾದಗಳು. ಇದು ಇದು ಎಲ್- ಯಾವಾಗ್ಲೂ ಮರೆಯಕ್ ಆಗೋದಿಲ್ಲ. ಯಾಕಂದ್ರೆ ಅವ್ರು ನಮಗೆ ಈ- ಈ ತರ ಮಾಡಿ ಕೊಟ್ಟಿದ್ದಾರೆ, ಈ ತರ ಮಾಡಿ ಕೊಡ್ತಾರ ಅಂತ ಆ, ಇದು ಗೊತ್ತೇ ಇದ್ದಿಲ್ಲ, ಸಾಮಾನ್ಯ ಮಾಡಿದ್ದಿಲ್ಲ. ಇದು ಇದು ನಮಗೆ ತುಂಬಾ ತುಂಬಾ thanks ಅವರಿಗೆ, ಧನ್ಯವಾದಗಳು.
ತುಂಬಾ ತುಂಬಾ
ಹೆಂಗಿತ್ತಮ್ಮ? ಆಯ್ತು. ಸುಮಾರು ಹತ್ತು ಗ್ರಾಮು. ರೂಪಾಯಿ ನಾಳೆ ಮಾಡ್ತೀನಿ. ಅದ್ ಮಾಡಿ ಎಕ್ಸ್ಟ್ರಾ ಇದ್ರೆ ನಾನು ಕೊಡ್ತೀನಿ. ಮೂರು ಲೆಕ್ಕ ಮಾಡಿ, ಮೂರು ಮೂರು ನೂರು ಜನಕ್ಕೆ ಆಗ್ತದೆ. ಇಷ್ಟ ಆದ್ರೆ ನಾನು ಕೊಡ್ತೀನಿ. ಹೆಂಗಿತ್ತಮ್ಮ?
ಅಮ್ಮ, ಏ ಮಕ್ಕಳು, ಓನ್ಲಿ ಯೂನಿಫಾರ್ಮ್, ಯೂನಿಫಾರ್ಮ್ ಮಕ್ಕಳು ಬೇರೆ ನಡಿ. ಎಷ್ಟು ಜನ ಇದ್ದಾರೆ? ಒಂದು, ಎರಡು, ಮೂರು, ನಾಲ್ಕು. ಹಿಂಗ್ ಬಾ ಮಗ. ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನೈದು.
ಅಲ್ಲೋಲೆ ಬರ್ತೀನಿ, ಫೋಟೋ ಬರ್ತೀನಿ.
ಕಮ್ಮಿ ಹಾ. ಅಮ್ಮ, ಇದು fifteen school budget fifteen.
Fifteen students.
How much happened?
पचास हो गया और दस.
अभी ಫಿಫ್ಟಿ ಫೈವ್ ಐದಾಯ್ತು, ಇಪ್ಪತ್ತೈದು. ಏ ಬೆ- ಬಿಡಪ್ಪ. ಯಾರು ನಾನು ಯಾರು ಗೊತ್ತಾ? ಹೇಳಿ ಮನೆಯಲ್ಲಿ ಹೇಳಿ, ಜಮೀರ್ ಅಹಮದ್ ಅಂಕಲ್ ಎಲ್ಲರಿಗೂ ಫ್ರೀ ಆಗಿ ಹೆಲಿಕಾಪ್ಟರ್ ಮಾಡ್ತಾರೆ.
Sir, uh, sir, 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 sixty for Karmika people, we are giving discounted tickets.
ಹಾ, ಬಾ ಮಗಳೇ, ನೀನು ಹೋಗು.
hundred people are coming. hundred people are coming. That day you come, sir. It will be very good.
When when
hundred sixty.
Subscribe ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.